ಪದೇ ಪದೇ ಪ್ರೋಟೋಕಾಲ್ ಉಲ್ಲಂಘಿಸಿ ಎಂಎಲ್ಸಿಗಳನ್ನ ಅವಮಾನಿಸಲಾಗುತ್ತದೆ ಎಂದು ತಮ್ಮದೇ ಸಚಿವರ ಎದುರು ಅಧಿಕಾರಿಗಳ ವಿರುದ್ಧ ಆಯನೂರು ಮಂಜುನಾಥ್ ರೊಚ್ಚಿಗೆದ್ದ ಘಟನೆ ಇಂದು ನಡೆದಿದೆ.
ನಮ್ಮ ಮಾನವ ನೀವೇನ್ ಕಾಪಾಡಿಲ್ವಲ್ಲ ಸರ್, ಸ್ಥಳೀಯ ಶಾಸಕರು ನೀವು ನಮ್ಮನ್ನು ಕಾಪಾಡ್ತಿದ್ಮೇಲೆ ನಮಗೆ ಹೇಳೋ ಅಧಿಕಾರ ನಿಮಗೇನಿದೆ? ಮತ್ತೆ ಏನ್ ಹೇಳಿಲ್ಲ, ಬನ್ನಿ ನೋಡುವ. ಆಗೋದಿಲ್ಲ, ಪ್ರತಿ ಸಾರಿ ಜಿಲ್ಲೆಗೆ ಅವಮಾನ ಹೊಂಚಕ್ಕಾಗೋದಿಲ್ಲ. ಎಷ್ಟು ಕಾರ್ಯಕ್ರಮ ಮಾಡಲಾಗುತ್ತೆ? ಬನ್ನಿ ಎದ್ದೇಳಿ, ಎದ್ದೇಳಿ ಬರೋಣ. ಎದ್ದು ಬರ್ತೀಲ್ಲ ನೀನು, ಬನ್ನಿ ಮಾಡಿ ನೋಡೋಣ. ಅದು ಇಷ್ಟು ವರದಿ ತಗೊಳ್ಳಿ, ನಮ್ಮನ್ನು ಅವಮಾನ ಮಾಡೋದು ಯಾರ್ಯಾರು ತಗೊಳ್ತೀರ ಅದನ್ನ ತಗೊಳ್ಳಿ, ನಾವು ಮುಂದಿನ ನಾವು ನೋಡ್ತೇವೆ. ಬನ್ನಿ ಪ್ರಶ್ನೆ ದಯಮಾಡಿ ಸರ್, ಅದು ತಿಳ್ಕೋಣ. ಅದೇನ್ ಕ್ರಮ ತಗೊಳ್ತಾರೆ ಅಂತ ಹೇಳಿದ್ರೆ ಬಿಡ್ತೇನೆ. ಅವ್ರ ಮೇಲೆ ಏನು ಆಕ್ಷನ್ ಆಗಬೇಕು. ನನಗೆ ಆ ಕಮಿಟಿ ಈ ಕಮಿಟಿ ನನಗೆ ಉತ್ತರ ಕೊಡಕ್ಕೆ ನಾನು ಮಗು ಅಲ್ಲ ನಾನು. ಕುತ್ಕೊಳ್ಳಿ ಮೇಡಮ್, ನಮ್ಮ ಗೌರವ ಕಾಪಾಡ್ತಾರೆ ನಿಮ್ಗೆ ಯಾಕೋ ನಮಗೆ ಹೇಳೋ ಅಧಿಕಾರ
ಇಂದು ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಸಿ ಈಶ್ವರಪ್ಪ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಳೆ ಹಾನಿ ಮತ್ತು ಕೋವಿಡ್ ನಿರ್ವಹಣೆ ಸಭೆಯಲ್ಲಿ ಈ ಘಟನೆ ನಡೆಯಿತು. ತಮಗೆ ಪದೇ ಪದೇ ಅವಮಾನ ಮಾಡಲಾಗುತ್ತಿದೆ. ವಿಧಾನ ಪರಿಷತ್ ಸದಸ್ಯರನ್ನ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿ ಪ್ರೋಟೋಕಾಲ್ ಉಲ್ಲಂಘಿಸುತ್ತಿದ್ದಾರೆಂದು ಆಯನೂರು ಮಂಜುನಾಥ್ ಆರೋಪಿಸಿದ್ದಾರೆ. ಮಳೆ ಹಾನಿ ಬಗ್ಗೆ ಮಾಹಿತಿ ನೀಡುತ್ತಿಲ್ಲ, ಎಷ್ಟು ಜನರಿಗೆ ಪರಿಹಾರ ನೀಡಲಾಗಿದೆ ಎಂಬುದರ ಮಾಹಿತಿಯನ್ನು ನೀಡುತ್ತಿಲ್ಲ. ನಾವೇನು ಶಾಸಕರೇ ಅಲ್ಲವೆಂದು ಅಧಿಕಾರಿಗಳು ನಿರ್ಧರಿಸಿದಂತೆ ಎಂದು ಆಯನೂರು ಮಂಜುನಾಥ್ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನೀವೇ ಸಭೆ ನಡೆಸಿಕೊಳ್ಳಿ, ನಾವು ಹೊರ ಹೋಗುತ್ತೇವೆಂದು ಎಂಎಲ್ಸಿಗಳಾದ ಕಾಂಗ್ರೆಸ್ ಆರ್ ಪ್ರಸನ್ನಕುಮಾರ್, ಎಸ್ ರುದ್ರೇಗೌಡರು ಕರೆದುಕೊಂಡು ಸಭೆಯಿಂದ ಹೊರ ನಡೆಯಲು ಮುಂದಾದಾಗ ಜಿಲ್ಲಾಧಿಕಾರಿ ಕೆ ವಿ ಶಿವಕುಮಾರ್ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ವೈಶಾಲಿ ಅವರು ಮನವೊಲಿಸಿ ಮುಂದಾದರು. ಈ ವೇಳೆ ಅವರ ಮೇಲೆ ಹರಿಹಾಯ್ದ ಆಯನೂರು ಮಂಜುನಾಥ್, ನಿಮ್ಮ ಗಮನಕ್ಕೆ ಹತ್ತು ಬಾರಿ ತಂದಿದ್ದೇನೆ, ಅವಮಾನ ಅನುಭವಿಸಿದವರು ನಾವು, ಅಧಿಕಾರಿಗಳು ರಾಜಕಾರಣ ಮಾಡುತ್ತಿದ್ದಾರೆ, ಪ್ರತಿದಿನವೂ ಅವಮಾನ ಸಹಿಸಲು ಸಾಧ್ಯವೇ ಎಂದು ಆಯನೂರ್ ಹರಿಹಾಯ್ದರು.
ಮಾಡಿ. ಇಲ್ಲ ನಮ್ಮ ಅವಮಾನವನ್ನ ಯಾವ ತರ ಪರಿ
ಒಂದು ನಿಮಿಷ ಒಂದು ನಿಮಿಷ ಕೇಳಿ. ಇದು ಪ್ರೋಟೋಕಾಲನ್ನು ಮೀರಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡಲೇಬೇಕಿತ್ತು. ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಅನ್ನೋದನ್ನ ಗಮನ.
ಸರ್, ಮೊದಲನೇ ಬಾರಿ ಅಲ್ಲ ಸಚಿವರೇ, ಮೊದಲನೇ ಬಾರಿ ಅಲ್ಲ ಇದು, ನಾವು ಸಹಿಸಿದ್ದೇವೆ ಮೂರು ವರ್ಷ.
ಅಲ್ಲ ಒಂದು ನಿಮಿಷ, ಅಲ್ಲ ಇದು ಅಲ್ಲ ಒಂದು ನಿಮಿಷ ಮಂಜುನಾಥ್, ನಾನು ಹೇಳ್ತೇನೆ. ಇದು ಫ್ಲಡ್ ಸಂದರ್ಭ ಆಗಿರೋದ್ರಿಂದ ನಿಮಗೆ ಮಾಡಿದಂಥ ಅವಮಾನ ಎಲ್ಲ ಇಡೀ ನಮ್ಮೆಲ್ಲರಿಗೂ ಮಾಡ್ತೇನೆ. ಖಂಡಿತ ಸಂಬಂಧಪಟ್ಟವ್ರ ಬಗ್ಗೆ ಅಧಿಕಾರ ಆಕ್ಷನ್ ತಗೊಳ್ಳೋದಕ್ಕೆ ನಾನು ಡಿ ಸಿ ಅವರಿಗೆ ಸೂಚನೆ ಕೊಡ್ತಾ ಇದ್ದೀನಿ. ಒಂದು ನಿಮಿಷ ಕೇಳಿ, ಖಂಡಿತ ನಾನು ಸೂಚನೆ ಕೊಡ್ತಾ ಇದ್ದೀನಿ.
ಹೇಳಿ ಸರ್, ಹೇಳಿ
ಅದನ್ನು ನಿಮ್ಮ ಉನ್ನತ ಮಟ್ಟ ಅಧಿಕಾರಿಗಳಿಗೆ ಮಾತಾಡಿ ಇಮ್ಮಿಡಿಯೇಟ್ ಯಾವ ಸಂಬಂಧ ನಾಲ್ಕು
ಸರ್. ಪ್ರೋಟೋಕಾಲ್ ಉಲ್ಲಂಘನೆಗೆ ಸ್ಪಷ್ಟವಾದ ನಿರ್ದೇಶನ ಇದೆ, ಅದೇನು ಕ್ರಮ ತಗೊಳ್ತೀವಿ ತಗೊಂಡು ಹೇಳಿ ಸರ್. ನಾವು ಸುತ್ತೋಲೆಗಳನ್ನು ಓದಿದ್ದೀವಿ. ಅದು ಡಿ ಸಿ ಅವರು ಅದರ ಅಧ್ಯಕ್ಷತೆ ಜಿಲ್ಲೆ ನೋಡ್ಬೇಕಾದ್ರೆ ಅವರು ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅಂತ ಹೇಳಿ, ಅದೇನು ಕ್ರಮ ತಗೊಂಡ್ರೆ ನಮ್ಗೆ ಮಾಹಿತಿ ಕೊಡ್ಲಿ, ನಾವು ಬರ್ತೀವಿ.
ಏನು ಏನು ಕ್ರಮ ತಗೋಬೋದು ಹೇಳ್ತಾರೆ ಹೇಳ್ತಾರೆ
ಅವ್ರು ಅವರೇ ಸರ್ ಪ್ರೋಟೋಕಾಲ್ ವೈಲೇಟ್ ಮಾಡಿದ್ದಾರೆ ಸರ್.
ಹೇಳ್ತಾರೆ ಸರ್.
ಒಂದು ನಿಮಿಷ, ಅವ್ರು ಏನೇನು ಹೇಳ್ಬೇಕು? ಚೀಫ್ ಸೆಕ್ರೆಟರಿ ಕರ್ನಾಟಕ ಗವರ್ನಮೆಂಟ್ ಅವರು ಕೊಟ್ಟವರ ಸುತ್ತೋಲೆಗಳ ಉಲ್ಲಂಘನೆ.
ನಾನು ಶ್ ವಿಧಾನ ಪರಿಷತ್ ಸದಸ್ಯನಾಗೋದಕ್ಕಿಂತ ನಾವಿಬ್ಬರು ಹೊಸದಾಗಾದವರು, ಮುಂಚಿನ ವಿಧಾನ ಪರಿಷತ್ ಸದಸ್ಯರು ಇದೇ ಅನುಭವಿಸ್ತಿದ್ದಾರೆ. ಶಾಸನದ ಅಡಿಯಲ್ಲಿ, ಕಾನೂನಿನ ಅಡಿಯಲ್ಲಿ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆ ಇಬ್ಬರು ಶಾಸಕರು ಸಮಾನರು.
ಸರ್ಕಾರದ ಹತ್ತಾರು
ಅಧಿಕಾರದಲ್ಲಾಗಲಿ ಅಥವಾ ಸೌಲಭ್ಯಗಳಲ್ಲಾಗಲಿ ಸವಲತ್ತುಗಳಲ್ಲಿ ಎಲ್ಲ ಸಮಾನರು. ಆದರೆ ಒಂದೇ ಒಂದು ಮನೋಭಾವದ ವ್ಯತ್ಯಾಸ ಇರುತ್ತದೆ. ವಿಧಾನಸಭೆಯಲ್ಲಿ ಗೆದ್ದವರ ಜಾಗದಲ್ಲಿ ಮುಖ್ಯಮಂತ್ರಿ ಆಯ್ಕೆ ಆಗುತ್ತೆ, ಬಾಕಿ ಕಡೆ ಆಯ್ಕೆ ಆಗೋದಿಲ್ಲ. ಅದರ ಉಪಯೋಗವನ್ನು ಮಾಡಿಕೊಂಡು ಅಧಿಕಾರಿಗಳು ವಿಧಾನಸಭೆಯ ಸದಸ್ಯರ ಸುತ್ತಲೂ ಸುತ್ತುತ್ತಾ ಇದ್ದಾರೆ ಕಾನೂನು ಉಲ್ಲಂಘನೆ ಮಾಡಿ. ನೂರಾರು ಸುತ್ತೋಲೆಗಳಿವೆ, ಅದರ ಉಲ್ಲಂಘನೆ ಮಾಡ್ತಾರೆ, ಶಿಷ್ಟಾಚಾರವನ್ನು ಮಾಡೋದಿಲ್ಲ. ಹಾಗೆ ಕೆಲವು ಅಧಿಕಾರಿಗಳಿಗೆ ವಿಧಾನಸಭಾ ಸದಸ್ಯರಿಗೆ ಬೇಕು ಬೇಡೋ ಅವರ ಓಲೈಕೆ ಮಾಡುವಂಥ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರನ್ನ ಶಿಷ್ಟಾಚಾರ ಪಾಲನೆ ಮಾಡದೆ ನಿರ್ಲಕ್ಷ್ಯ ಮಾಡಿದ್ದರ ವಿರುದ್ಧ ನಾನು ವಿಧಾನ ಪರಿಷತ್ತಿಗೆ ಬಂದಾಗಿಂದಲೂ ನಡೀತಾ ಇದೆ. ನನ್ನ ವ್ಯಕ್ತಿಗತವಾಗಿ ಕೊಡಿ ಅಂತಲ್ಲ, ಅದೊಂದು ವ್ಯವಸ್ಥೆ ಅದು. ಆ ವ್ಯವಸ್ಥೆಯನ್ನು ಗೌರವಿಸೋ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು. ಈಗ ಮೊನ್ನೆ ಕೂಡ, ಈಗ ಮೀಟಿಂಗಲ್ಲಿ ಕೂಡ ಅದರ ವ್ಯತ್ಯಾಸ ಕಂಡಾಗೇನೆ ಅದನ್ನು ಪ್ರತಿಭಟಿಸಿದ್ದು. ಅದೇ ನೀವು ಈಶ್ವರಪ್ಪನವರ ವಿರುದ್ಧ ಇನ್ನೊಂದು ವಿರುದ್ಧ ಅಲ್ಲ, ಅದು ಅವರ ಅಧ್ಯಕ್ಷತೆ ಸಾಂದರ್ಭಿಕವಾಗಿ ಅವರ ಅಧ್ಯಕ್ಷ ಕೂತಿದ್ದಾರೆ, ಯಾವರೇ ಇದ್ರೂ ಮಾಡ್ಬೋದು. ಹಿಂದೆ ತಮ್ಮಣ್ಣಗೌಡರಿದ್ದಾಗೂ ನಾನು ಮಾಡ್ತಾ ಇದ್ದೆ. ಒಂದು ವ್ಯವಸ್ಥೆಯ ಲೋಪ ಕಂಡಾಗ ನೀವೇ ಹೇಳಿದ ಹಾಗೆ ನಾಲ್ಕು ಸದನವನ್ನು ಸದಸ್ಯನಾಗಿ ಬಂದಂಥ ನಾನು ಆ ವ್ಯವಸ್ ಅವ್ಯವಸ್ಥೆಯನ್ನು ಒಪ್ಪಿಕೊಳ್ಳಬಾರದು. ಆ ಕಾರಣಕ್ಕಾಗಿಯೇ ಸಹಜ ನ್ಯಾಯಕ್ಕೋಸ್ಕರ ನ್ಯಾಚುರಲ್ ಜಸ್ಟಿಸ್ ನನಗೆ ಸಿಗಬೇಕು, ನನ್ನ ವಿಧಾನ ಪರಿಷತ್ ಸದಸ್ಯರಿಗೆ ಸಿಗಬೇಕು ಅನ್ನೋದನ್ನು ಮಾಡಿದ್ದೇನೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಅದು ಪ್ರತಿಭಟನೆ ಮಾಧ್ಯಮಗಳಲ್ಲಿ ಹೋಗ್ತಾ ಇದ್ದಾಗೆ ಎಷ್ಟು ಜನ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾಜಿಗಳು ವಿಧಾನ ಪರಿಷತ್ ಶಾಸಕರಿಗೆ ಒಂದು ಮರ್ಯಾದೆ ಅಂತ ಕಾಪಾಡ್ತಿದ್ರೆ ನೀವು ಮಾಡ್ತಿದ್ದೀರಿ, ಇವ್ರು ಯಾರು ಮರ್ಯಾದೆನೇ ಕೊಡ್ತಾ ಇಲ್ಲ. ಇಂಥ ಅನಗತ್ಯವಾಗಿದ್ದರೆ ವಿಧಾನ ಪರಿಷತ್ತನ್ನೇ ರದ್ದು ಮಾಡಿಬಿಡಲಿ, ಅವಶ್ಯಕತೆ ಇಲ್ಲ ಅಂತಾದರೆ ಅದನ್ನ ಯಾಕೆ ಇಟ್ಕೊಳ್ಬೇಕು? ಆದರೆ ಇಡೀ ದೇಶದೊಳಗೆ ಮೊಟ್ಟ ಮೊದಲನೆಯ ವಿಧಾನ ಪರಿಷತ್ತು ನಮ್ಮದು. ಸುಮಾರು ನೂರ ಹದಿನೈದು ವರ್ಷಗಳ ಇತಿಹಾಸ ದೇಶದಲ್ಲಿ ಮೊದಲನೇ ವಿಧಾನ ಪರಿಷತ್ತು ನಮ್ಮದು. ಅಂಥ ಒಂದು ಘನತೆವೆತ್ತಂಥ ಸದನದ ಸದಸ್ಯರಿಗೆ ಗೌರವ ಕೊಡುವಂಥದ್ದನ್ನು ಅಧಿಕಾರಿಗಳು ಕಲಿಬೇಕು, ಅಥವಾ ಅಧಿಕಾರಿಗಳು ಯಾರೋ ಉಲ್ಲಂಘನೆ ಮಾಡಿದ್ರೆ ರಕ್ಷಣೆ ಕೊಡೋಕ್ಕೆ ಹೋಗ್ತಾರಲ್ಲ, ಅವರು ಕೂಡ ಕಲಿಬೇಕಾಗತ್ತೆ. ವಿಧಾನಸಭೆಯ ರಚನೆಗಿಂತ ಬಹಳ ಮುಂಚಿತವಾಗಿ ರಚನೆ ಆಗಿರ್ತಕ್ಕಂಥ ಸದನ ಇದು. ನನಗೆ ಹೆಮ್ಮೆ ಇದೆ ಅಂಥ ಒಂದು ಹಿರಿತನದ ಸದಸ್ಯ ಜಯಚಾಮರಾಜೇಂದ್ರ ಒಡೆಯರ್ ಅವರ ಕಾಲದಲ್ಲಿ ಆದಂಥದ್ದು. ಆ ಸದನಕ್ಕೆ ಗೌರವ ಸಿಗಬೇಕು, ವ್ಯಕ್ತಿಗತವಾಗಿ ನನಗಲ್ಲ ಅನ್ನೋದನ್ನು ಪ್ರತಿಪಾದಿಸಿದ್ದೇನೆ. ಆ ಥರ ಯಾರಾದರೂ ಯಾರಿಗೂ ಅಧಿಕಾರಿಗಳು ಯಾರನ್ನೋ ಚಮಚಾಗಿರಿ ಮಾಡಿಕೊಂಡು ಯಾರಿಗೋ ತೃಪ್ತಿಪಡಿಸ್ತಾ ಹೋದರೆ ಪಡಿಸಿಕೊಳ್ಳಿ, ಆದರೆ ಅವರ ತೃಪ್ತಿಪಡಿಸುವ ಪ್ರಕ್ರಿಯೆ ನಮ್ಮ ಎಲ್ಲೆಯನ್ನು ದಾಟಬಾರದು. ಅದು ಹಗಲೆಲ್ಲ ಮಾಡ್ತೀವಿ, ಅದಾಗದಿದ್ರೆ ಬಾಲವನೇ ಯಾವತ್ತೋ ಒಂದು ತುಂಡರ್ಸೋ ಕಾಲ ಬರ್ತದೆ.
ಅಲ್ಲ, ನೀವು ಕೇಳಿ ಕೇಳಿ ಗೌರವ ಕೊಡಿ ಅಂತ ಅವಕಾಶ ಇಲ್ಲ ಅಂದ್ರೆ ಹಿಂದೆ ಸ್ಮಾರ್ಟ್ ಸಿಟಿ ಮೀಟಿಂಗ್ ಅಲ್ಲಿ ಏನ್ ಹೇಳಿದ್ರಿ ನೀವು?
ಇಲ್ಲ ಇಲ್ಲ,
ನಮ್ಮನ್ನು ಬಿಟ್ಟು ಸ್ಮಾರ್ಟ್ ಸಿಟಿ.
ನೀವು ನಮ್ಮ ಪರ ನಿಲ್ಬೇಕಾಗ್ತದೆ. ಎಲ್ಲ ಅಧಿಕಾರಿಗಳು ಹೋಗ್ತೇವೆ ನಾವು, ಅದೆಲ್ಲಿ ಕಾರ್ಯಕ್ರಮ ಮಾಡ್ತೇವೆ ಅಲ್ಲಿ ಹೋಗ್ತೇವೆ. ನಮಗೂ ಜನ ಇದ್ದಾರೆ, ಬರೀ ಬೇರೆ ಶಾಸಕರಿಗಲ್ಲ. ಅಲ್ಲಿ ಗಲಾಟೆ ಆದ್ರೆ ಅಡ್ಮಿನಿಸ್ಟ್ರೇಷನ್ ವಿತ್ ಆನ್ ರೆಕಾರ್ಡ್ ನೀವೇ ಹೊಣೆಗಾರ.